Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ವಿ. ಸೊ ನಾನಿವತ್ತು ನನಗೆ ಗೊತ್ತಿರೋಷ್ಟು ಅನ್ನದಾನಕ್ಕೆ ಅಥವಾ ನಾವು ಒಬ್ಬರಿಗೆ ಅನ್ನ ಹಾಕೋದ್ರಿಂದ, ಒಂದು ಊಟ ಕೊಡಿಸೋದ್ರಿಂದ ಅಥವಾ ಕೊಡೋದ್ರಿಂದ ಎಷ್ಟು ಮಹತ್ವ ಇದೆ ಅಂತ ಅನ್ನೋದಕ್ಕೆ ಒಂದು ಚಿಕ್ಕ ಕಥೆನ ಹೇಳ್ತೀನಿ ನನಗೆ ಗೊತ್ತಿರೋಷ್ಟು. ಏನಂತ ಹೇಳಿದ್ರೆ, ಹಿಂದೆ ಒಬ್ಬ ರಾಜ ಇರ್ತಾನೆ. ಅವನಿಗೆ ಮಕ್ಕಳೇ ಇರೋದಿಲ್ಲ. ಆ ರಾಜ ದಂಪತಿಗಳು ಎಷ್ಟೊಂದು ಕಡೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸಿರ್ತಾರೆ. ಜಾತಕ ದೋಷ ಪರಿಹಾರ ಏನೇನಿರುತ್ತೆ ಎಲ್ಲ ಹೇಳ್ತಾರಲ್ವ, ಅದನ್ನೆಲ್ಲನೂ ಮಾಡಿಸಿರ್ತಾರೆ. ಕೊನೆಗೆ ಯಾರೋ ಸ್ವಾಮೀಜಿ ಎಲ್ಲ ಈ ಥರ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿದ್ರ ಫಲವಾಗಿ ಆ ರಾಜನಿಗೆ ಹೇಳ್ತಾರೆ, ನಿಮಗೆ ಮಕ್ಕಳು ಆಗುತ್ತೆ, ಆದರೆ ಅಲ್ಪ ಆಯಸ್ಸಿರುವಂಥ ಮಗ ಹುಡ್ತಾನೆ, ನಿನಗೆ ಇದು ಒಪ್ಕೆನಾ ಅಂತ ಕೇಳ್ತಾರೆ. ಆವಾಗ ಸದ್ಯಕ್ಕಂತೂ ತುಂಬ ಜನ ಎಲ್ಲ ಆಡ್ಕೋತಾ ಇರ್ತಾರಲ್ವ, ಸೊ ರಾಜನಿಗೆ ಮಕ್ಕಳಿಲ್ಲ ಅಥವಾ ಈ ಥರ ರಾಣಿಗೆ ಮಕ್ಕಳಿಲ್ಲ, ಅವ್ರ ಅದೃಷ್ಟ ಸರಿಗಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಮುಖ ನೋಡಬಾರ್ದು, ಈ ಥರ ಎಲ್ಲ ಕೆಲವರೆಲ್ಲ ಹಿಂದೆಯಿಂದ ಮಾತಾಡ್ಕೋತಾ ಇರ್ತಾರೆ. ಇದೆಲ್ಲ ರಾಜನ ಕಿವಿಗೂ ಕೂಡ ಬಿದ್ದಿರುತ್ತೆ. ಅದಕ್ಕೋಸ್ಕರ ಅವರ ಮುಖಗಳನ್ನ ನೋಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಅದೃಷ್ಟ ಬರಲ್ಲ, ದುರದೃಷ್ಟ ಆಗುತ್ತೆ, ಈ ಥರ ಎಲ್ಲ ಮಾತಾಡ್ತಾ ಇರ್ತಾರೆ. ಯಾವತ್ತಿನ ಕಾಲದಿಂದನೂ ಇವತ್ತಿನ ಕಾಲದವರೆಗೂ ಅದೃಷ್ಟ ದುರದೃಷ್ಟ ಮುಖ ಲಕ್ಷಣ ಇದೆಲ್ಲ ಯಾವತ್ತಿಗೂ ಜನಗಳ ಮನಸ್ಥಿತಿನಲ್ಲಿ ಇನ್ನೂ ಎಷ್ಟೊಂದು ಜನಗಳಿಗೆ ಬದಲಾಗೇ ಇಲ್ಲ. ಅದೇ ರೀತಿ ಮಾತಾಡ್ತಾ ಇರ್ತಾರಲ್ಲ, ಇದರಿಂದ ರಾಜನಿಗೆ ಸದ್ಯಕ್ಕೆ ಒಬ್ಬ ಮಗ ಅಂತ ಆಗಲಿ, ಆಮೇಲಿಂದ ನೋಡೋಣ, ಅಲ್ಪ ಆಯಸ್ಸಾದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸಿ ಎಲ್ಲ ಇದು ಮಾಡಿದ್ಮೇಲೆ ಅವ್ರಿಗೂ ಒಬ್ಬ ಮಗ ಹುಡ್ತಾನೆ. ಚೆನ್ನಾಗೇ ಇರುತ್ತೆ. ಮಕ್ಕಳು ಮನೆಗೆ ಬಂದಾಗ ಈ ಥರ ಎಷ್ಟೋ ವರ್ಷಗಳ ನಂತರ ತಂದೆ ತಾಯಿಗಳಿಗೆ ಅದೇ ಒಂದು ದೊಡ್ಡ ಸ್ವರ್ಗ ಅಲ್ವಾ. ಸೊ ಹಾಗೇನೆ ಆ ಮಗಂದು ಆಟ ಪಾಠ ಈ ಥರ ಎಲ್ಲ ನೋಡಿಕೊಂಡು ತಂದೆ ತಾಯಿ ಖುಷಿ ಪಡ್ತಾರೆ. ಸೊ ಇದೇ ರೀತಿ ವರ್ಷಗಳು ಕಳೀತಾ ಹೋಗುತ್ತೆ. ಅವನಿಗೆ ಇಪ್ಪತ್ತೈದು ವರ್ಷ ಆಯಸ್ಸು ಅಂತ ಇರುತ್ತೆ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಪಕ್ಕದ ರಾಜ ಒಬ್ಬ ಇವನ ಮಗನ್ನ ನೋಡಿ ನಾ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಮಾತುಕತೆ ಮಾಡ್ಕೊಳ್ಳಿಕ್ಕೆ ಅಂತ ಬರ್ತಾರೆ. ಆವಾಗ ರಾಜ ಹೇಳ್ತಾನೆ, ಇಲ್ಲ ನನ್ನ ಮಗನಿಗೆ ಈ ಥರ ಅಲ್ಪಾಯಸ್ಸು ಇರೋ ಅಂಥದ್ದು ಬೇಡ ಅಂತ ಹೇಳ್ತಾನೆ. ಯಾಕಂದರೆ ಮದುವೆ ಮಾಡ್ಕೊಂಡ್ಮೇಲೆ ಅವಳ ಒಂದು ಜೀವನನೂ ಕೂಡ ಹಾಳು ಮಾಡಬಾರ್ದಲ್ವ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಆದರೆ ಆ ರಾಜ ಕೇಳೋದೇ ಇಲ್ಲ. ಏನೂ ಆಗಲ್ಲ, ನನ್ನ ಮಗಳಿಗೆ ತಾಳಿ ಭಾಗ್ಯ ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು ಅಂತ ಇದೆ, ಏನಿಲ್ಲ ನಾನು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಅವನೇ ಇಷ್ಟಪಟ್ಟು ತನ್ನ ಮಗಳನ್ನ ಕೊಟ್ಟು ಮದುವೆ ಕೂಡ ಮಾಡ್ತಾನೆ. ಮದುವೆ ಆಗಿದ್ದು ಒಂದು ಆರು ಏಳು ತಿಂಗಳು ಹೊಸ್ತ್ರಲ್ಲೆಲ್ಲ ಚೆನ್ನಾಗೇ ಇರುತ್ತೆ. ಆಮೇಲೆ ಅವತ್ತಿನ ದಿನ ಅವನಿಗೆ ಸಾವು ಅಂತ ಗೊತ್ತಿರುತ್ತೆ ಅವರಿಗೆ, ರಾಜದಂಪತಿಗಳಿಗೆ ಇವತ್ತಿನ ದಿನ ನನ್ನ ಮಗನ ಸಾವು ಅಂತ ಗೊತ್ತಿರುತ್ತೆ. ಅವನು ಎಲ್ಲೂ ಹೊರಗಡೆ ಹೋಗಿರೋದಿಲ್ಲ, ಇಲ್ಲೇ ತೋಟದಲ್ಲೇ ಓಡಾಡಿಕೊಂಡು ಇರ್ತಾನೆ. ಅವನಿನ್ನೂ ಊಟಕ್ಕೆ ಬಂದಿರೋದಿಲ್ಲ. ಗಂಡನ ಬರ್ತಡೇ ಅಂತಂದಮೇಲೆ ಹೆಂಡತಿ ಸ್ಪೆಷಲಾಗಿ ಮಾಡೇ ಮಾಡ್ತಾಳಲ್ವ, ಅದೇ ರೀತಿ ಅಡುಗೆ ಎಲ್ಲನೂ ಮಾಡಿಕೊಂಡು ಅವನ ಹೆಂಡತಿ ಕೂಡ ಕಾಯ್ತಾ ಇರ್ತಾಳೆ. ಎಷ್ಟೊಂದು ವೆರೈಟಿ ವೆರೈಟಿ ಅಡುಗೆಗಳೆಲ್ಲ ಮಾಡಿಕೊಂಡು ಒಂದು ಹದಿಮೂರು ಹದಿನಾಲ್ಕು ರೀತಿ ಅಡುಗೆಗಳನ್ನ ಮಾಡಿಕೊಂಡು ಅವಳು ಕಾಯ್ತಾ ಇರ್ತಾಳೆ. ಇನ್ನೊಂದೇನಂತ ಹೇಳಿದ್ರೆ, ಅವಳು ಕೂಡ ಒಂದು ದೈವ ಭಕ್ತಿನಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾಳೆ. ಪ್ರತಿದಿನ ಯಾರಿಗಾದ್ರೂ ಒಬ್ರಿಗೆ ಊಟ ಕೊಡ್ದೇ ಅವಳು ಊಟ ಮಾಡ್ತಿರಲ್ಲ. ಅರಮನೆ ಮುಂಭಾಗದಲ್ಲಿ ಯಾರೇ ಊಟ ಕೇಳ್ಕೊಂಡು ಬಂದರು, ಹಸಿವು ಅಂತ ಕೇಳ್ಕೊಂಡು ಬಂದ್ರೂ ನನ್ನ ಹತ್ರ ಕರ್ಕೊಬನ್ನಿ, ಒಳಗಡೆಗೆ ಬಿಡಿ ಅಂತ ಹೇಳ್ಬಿಟ್ಟು ಅಂತ ಅವಳು ಹೇಳಿರ್ತಾಳೆ ಅಲ್ಲಿ ಇರೋವಂಥ ಕಾಯುವಂಥವ್ರನ್ನ, ಅರಮನೆ ಕಾಯುವಂಥವ್ರಿಗೆ. ಅದೇ ರೀತಿ ಇರ್ಬೇಕಾದ್ರೆ ಆ ಊರಲ್ಲಿ ಕೂಡ ಒಬ್ಬ ಭಿಕ್ಷುಕ ಇರ್ತಾನೆ. ಅವನಿಗೆ ಒಬ್ಬಳು ಮಗಳು ಇರ್ತಾಳೆ. ಅವಳು ಮಗಳಿಗೂ ಕೂಡ ಒಂದು ಮಗು ಆಗಿರುತ್ತೆ. ಆದರೆ ಅವ್ರಿಗೆ ಹೊಟ್ಟೆಗೆ ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ. ಅವಳಿಗೂ ಕೂಡ ಹೊಟ್ಟೆ ತುಂಬ ಬಾಣ್ತಿ ಆದ್ರೂ ಕೂಡ ಇವನಿಗೆ ಎಲ್ಲೂ ಕೂಡ ಹೊಟ್ಟೆ ತುಂಬ ಊಟ ಹಾಕುವಷ್ಟು ಇವನಿಗೆ ಶಕ್ತಿನೇ ಇರೋದಿಲ್ಲ. ಪಾಪ ಮಗುಗೂ ಹಾಲಿರೋದಿಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಅವಳಿಗೆ ಆಗ ತಾನೇ ಹೆರಿಗೆ ಆಗಿ ಬರೀ ಒಂದು ವಾರ ಆಗಿರುತ್ತೆ ಅಷ್ಟೇ. ಅವಳಿಗೂ ಹೊಟ್ಟೆ ತುಂಬ ಏನೂ ಅಷ್ಟಾಗಿ ಸಿಕ್ಕೇ ಇರೋದಿಲ್ಲ ಹೆರಿಗೆ ಆದಾಗ್ಲಿಂದ. ಆಮೇಲೆ ಅವತ್ತು ಅವನಿಗೆ ಎಲ್ಲೂ ಕೂಡ ಏನೂ ಸಿಗೋದಿಲ್ಲ. ಆವಾಗ ಅವ್ನಿಗೆ ಅನಿಸುತ್ತೆ, ಇರು ಇವತ್ತು ರಾಜರದು ಹುಟ್ಟಹಬ್ಬ ಅಂತ ಹೇಳ್ತಾರೋ, ಅಲ್ಲಿ ಅರಮನೆ ಹತ್ರ ಹೋಗಿದ್ದು ಬರ್ತೀನಿ, ಏನಾದ್ರು ಸಿಗ್ಬೋದು. ಇವತ್ತಿನ ದಿನ ರಾಜನದು ಹುಟ್ಟಹಬ್ಬ ಆದ್ರೂ ಕೂಡ ಅವರು ಈ ಸಲ ಹುಟ್ಟಹಬ್ಬನ ಮಾಡ್ತಾ ಇರೋದಿಲ್ಲ. ಮಗನಿಗೆ ಇವತ್ತು ಸಾವು ಅಂತ ಗೊತ್ತಿರುತ್ತಲ್ವ, ಸೊ ಅದಕ್ಕೋಸ್ಕರ ಆ ಅವನಿಗೆ ಒಂದು ಗೂಳಿಯಿಂದ ಸಾವು ಅಂತ ಹೇಳ್ಬಿಟ್ಟು ಅಂತ ಗೊತ್ತಾಗುತ್ತೆ. ಹಿಂದೆ ಎಲ್ಲ ಎಷ್ಟೊಂದು ಗೊತ್ತಾಗ್ತಾ ಇತ್ತು, ಇದರಿಂದನೇ ಹೀಗೆ ಹಾಗೆ ಅಂದ್ಬಿಟ್ಟು ಅಂತ, ಆ ರೀತಿ ಆಗಿರುತ್ತೆ. ಆವಾಗ ಏನಾಗುತ್ತೆ ಅಂದರೆ, ಇವನು ಭಿಕ್ಷುಕ ಅರಮನೆ ಹತ್ರ ಬರ್ತಾನೆ. ಇವಳು ಸ್ವಲ್ಪ ಸಂತೋಷದಲ್ಲಿ ಮರ್ತೇ ಬಿಟ್ಟಿರ್ತಾಳೆ, ನಾನು ಇವತ್ತು ಯಾರಿಗೂ ಊಟ ಕೊಟ್ಟಿಲ್ಲ ಅನ್ನೋದನ್ನೇ ಇವಳು ಮರ್ತು ಬಿಟ್ಟಿರ್ತಾಳೆ. ಆವಾಗ ಆ ಭಿಕ್ಷುಕ ಬಂದ ತಕ್ಷಣ ಅವರು ಅರಮನೆ ಕಾ ಕಾವಲುಗಾರರು ಇರ್ತಾರಲ್ಲ, ಅವರು ಬಂದು ಈ ರೀತಿ ಇವಳಿಗೆ ಹೇಳ್ತಾರೆ, ಈ ರೀತಿ ಭಿಕ್ಷುಕರು ಕೇಳ್ಕೊಂಬಂದಿದ್ದಾನೆ. ಆವಾಗ ಇವಳಿಗೆ ನೆನಪಾಗುತ್ತೆ, ಅಯ್ಯೋ ಈ ಆಗಲೇ ಮಧ್ಯಾಹ್ನ ಆಗಕ್ಕೆ ಬಂದುಬಿಟ್ಟಿದ್ಯಲ್ಲ, ನಾನು ಮರ್ತೇ ಬಿಟ್ಟಿದ್ದೀನಿ ಇವತ್ತು ಅಂತ ಹೇಳ್ಬಿಟ್ಟು ಅಂತ. ಆಯಿತು ಒಳಗಡೆ ಕಳಿಸಿ ಅಂತ ಹೇಳ್ತಾಳೆ. ಇವಳಿಗೆ ಏನು ಅನಿಸುತ್ತೋ ಏನೋ, ಫುಲ್ಲು ಒಂದು ದೊಡ್ಡದು ಚಿನ್ನದ ತಟ್ಟೆನಲ್ಲಿ ಎಲ್ಲ ವೆರೈಟಿ ವೆರೈಟಿ ಎಲ್ಲ ಸ್ವಲ್ಪ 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 ಬಟ್ಲಲ್ಲಿ ಎಲ್ಲ ಚಿನ್ನದ ಬಟ್ಲಲ್ಲಿ ಊಟ ಎಲ್ಲನೂ ಜೋಡಿಸಿರ್ತಾಳೆ. ಜೋಡಿಸ್ಬಿಟ್ಟು ಜೋಡಿಸ್ಬಿಟ್ಟು ಇಟ್ಟಿರ್ತಾಳೆ, ತನ್ನ ಗಂಡ ಬರ್ತಾನೆ ಅಂತ ಅಂದ್ಬಿಟ್ಟು ಅಂತ, ತನ್ನ ಗಂಡಂಗೆ ಅಂತ ಹೇಳ್ಬಿಟ್ಟು ಅಂತ. ಆದರೆ ಅವಳಿಗೆ ಏನು ಅನಿಸುತ್ತೋ ಏನೋ, ಅದನ್ನೇ ಅದನ್ನು ಪೂರ್ತಿ ತೆಗೆದ್ಬಿಟ್ಟು ಹಾಗೇನೆ ಅವನಿಗೆ ಕೊಟ್ಬಿಡ್ತಾಳೆ. ಅದನ್ನು ಅವನಿಗೆ ಹಿಡ್ಕೊಳ್ಳೋದಕ್ಕೂ ಫುಲ್ಲು ಭಯ ಅನಿಸ್ತಾ ಇರತ್ತೆ, ಅವನಿಗೆ ಸಂಕೋಚ ಅನ್ನಿಸ್ತಾ ಇರತ್ತೆ. ಅವ್ನು ಹೇಳ್ತಾ ಇರ್ತಾನೆ, ಅಮ್ಮ ನನಗೆ ಇದು ಬೇಡಮ್ಮ, ನನಗೆ ಏನಾದ್ರು ಮಿಕ್ಕಿರೋ ಅಂಥದ್ದು ತಂಗ್ಳು ಇದ್ದರೆ ಕೊಡಿ ಸಾಕು, ಪಾಪ ನನ್ನ ಮಗಳೂ ಕೂಡ ಕಾಯ್ತಾ ಇದ್ದಾಳೆ, ಊಟ ಮಾಡಿಲ್ಲ, ಇಷ್ಟೊಂದೆಲ್ಲ ಬೇಡಮ್ಮ ನಮಗೆ ಅಂತ ಅವನು ಹೇಳ್ತಾ ಇರ್ತಾನೆ. ಆದರೂ ಇವಳು ಇಲ್ಲ ಪರವಾಗಿಲ್ಲ, ನೀವು ತೊಗೊಂಡೋಗಿ, ನೀವು ನಿಮ್ಮ ಮಗಳು ಸಂತೋಷವಾಗಿ ಊಟ ಮಾಡಿ, ನಾನು ಮತ್ತೆ ಮಾಡಿಕೊಡ್ತೀನಿ, ಇದೇ ನನಗೆ ಕಷ್ಟ ಆಗಲ್ಲ, ನನಗೆ ಸಹಾಯ ಮಾಡ್ತಾರೆ ಅದೇ ಅವಾಗ ಅವಾಗೆಲ್ಲ ಅದೇ ತರಕಾರಿ ಕಟ್ ಮಾಡೋದು ಎಲ್ಲ ಸಹಾಯ ಮಾಡ್ತಾಳೆ ರಾಣಿಗೆ. ನಾನು ಮಾ ಅರ್ಧ ಗಂಟೆಲೆಲ್ಲ ಮಾಡಿಕೊಟ್ಬಿಡ್ತೀನಿ, ಪರವಾಗಿಲ್ಲ ನೀವು ತೊಗೊಂಡೋಗಿ ಅಂತ ಹೇಳ್ತಾಳೆ. ಅದಕ್ಕೆ ಅವನಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಫುಲ್ಲು ದೊಡ್ಡ ತಟ್ಟೆ, ಅದರಲ್ಲಿ ಹದಿಮೂರು ಹದಿನಾಲ್ಕು ರೀತಿ ಚಿನ್ನದ ಬಟ್ಲುಗಳಲ್ಲಿರುವಂಥ ಊಟ ಎಲ್ಲನೂ ಇಷ್ಟು ಅವನಿಗೆ ಹಿಡ್ಕೊಳಕ್ಕೆ ಆಗದೆ ಇರೋಷ್ಟು ತೊಗೊಂಡು ಅವನು ಅವಳಿಗೆ ಕೃತಜ್ಞತೆನ ಹೇಳ್ತಾನೆ. ಆವಾಗ ಅವಳು ಅವನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾಳೆ. ಯಾವಾಗ್ಲೂ ಅಷ್ಟೇ ಒಳ್ಳೆಯ ಮನಸ್ಸಿನ ವ್ಯಕ್ತಿಗಳ ಆಶೀರ್ವಾದ, ಆ ವಯಸ್ಸಾದಂಥವ್ರ ಆಶೀರ್ವಾದ. ಸೊ ಒಳ್ಳೆ ಮನಸ್ಸಿರಬೇಕು. ಸುಮ್ಮ ಸುಮ್ಮನೆ ಮನ್ಸಲ್ಲಿ ಒಂದು ಅಂದ್ಕೊಂಡು ಮೇಲ್ ಮಾತ್ರ ಒಳ್ಳೇದಾಗ್ಲಿ ಕಣವ ಅಂತ ಅಂತ ಆಶೀರ್ವಾದ ಮಾಡೋರ ಆಶೀರ್ವಾದ ಏನೂ ತಟ್ಟಲ್ಲ. ನಿಜವಾಗ್ಲೂ ಇಂಥವ್ರ ಆಶೀರ್ವಾದ. ಅವಳು ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡಾಗ ಅವನು ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ತಾನೆ. ಇಲ್ಲ ನೋಡಿ, ಅವಳ ಗಂಡಂಗೆ ಸಾವಿತ್ತು, ಇವನು ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ದ. ಆಯಿತಾ? ಆವಾಗ ಆ ಆ ಗೂಳಿಗೂ ಆ ಟೈಮ್ ಬಂತು, ಇವನ್ನ ಸಾಯಿಸ್ಬೇಕು. ಆದರೆ ಎಷ್ಟೋ ಸಲ ಆ ಗೂಳಿಗೂ ಕೂಡ ಇವಳು ಊಟ ಹಾಕಿರ್ತಾಳೆ. ಆ ಅನ್ನದ ಋಣ ಆ ಗೂಳಿನ ಕಟ್ಟಾಕ್ತಾ ಇರತ್ತೆ. ಸೊ ಆವಾಗ ಅವನು ಅದನ್ನು ತಗೊಂಡು ಮನೆಗೆ ಬರ್ತಾನೆ. ಮನೆಗೆ ತೊಗೊಂಡು ಬಂದಾಗ ನಿಜವಾಗ್ಲೂ ಅವ್ರ ಮಗಳ ಮುಖದಲ್ಲಿ ಹೇಳೋಕ್ಕಾಗದೇ ಇರೋಷ್ಟು ಸಂತೋಷ. ಒಂದು ಕಡೆ ಅವ್ರ ಅಪ್ಪನಿಗೆ ಇಷ್ಟೊಂದೆಲ್ಲ ಊಟ ಸಿಕ್ಕಿದೆಯಲ್ಲ ಅಂದ್ಬಿಟ್ಟು ಅಂತ, ಮತ್ತು ಆ ಚಿನ್ನದ ತಟ್ಟೆ ಬಟ್ಲು ಇದೆಲ್ಲ ಮಾರಿದ್ರೆ ನಮ್ಮ ಪರಿಸ್ಥಿತಿ ಕೂಡ ಇನ್ನೊಂದು ಸ್ವಲ್ಪ ಚೆನ್ನಾಗಾಗುತ್ತೆ, ನಮ್ಗೆ ಅಷ್ಟೊಂದು ತಿನ್ನೋದಕ್ಕೆಲ್ಲ ಬಡತನ ಇರಲ್ಲ ಅಂತ ಅವರಪ್ಪನ ಮನಸ್ಥಿತಿ. ಆದರೆ ಇವಳಿಗೆ ಸುಮಾರು ಹೆರಿಗೆ ಆಗಿರುವಂಥ ಬಾಣ್ತಿ, ಪಾಪುಗೆ ಹಾಲಿಲ್ಲ, ಒಂದು ವಾರದಿಂದ ಸರಿಯಾಗಿ ಊಟ ಮಾಡಿಲ್ಲ, ಸೊ ನನಗಿವತ್ತು ಹೊಟ್ಟೆ ತುಂಬ ಊಟ ಸಿಕ್ಕಿದೆಯಲ್ಲ ಅಂತ ಅನ್ನೋ ಖುಷಿ ಅವಳಿಗೆ. ಸೊ ಆವಾಗ ಎಲ್ಲನೂ ಬಡಿಸ್ಕೊಂಡಾಗ ಅವಳಿಗೆ ಯಾವುದನ್ನ ಮೊದಲು ತಿನ್ನಬೇಕು, ಯಾವುದನ್ನ ಆಮೇಲೆ ತಿನ್ನಬೇಕು ಅಂತಲೇ ಗೊತ್ತಾಗಲ್ಲ. ಅವಳು ಕಣ್ಣಲ್ಲಿ ನೀರನ್ನ ತುಂಬಿಕೊಂಡು ಬೇಡ್ಕೋತಾಳಂತ, ಈ ನನಗೆ ಇವತ್ತು ಇಷ್ಟು ಊಟ ಕೊಟ್ಟಿದ್ದಾಳಲ್ಲ ಆ ರಾಣಿ, ಆ ರಾಣಿಗೆ ತಾಳಿ ಭಾಗ್ಯ ಕೊನೆವರೆಗೂ ಗಟ್ಟಿಯಾಗಿರಲಿ ಕಣಪ್ಪ, ಅವಳಿಗೆ ಮುತ್ತೈದೆ ಮುತ್ತೈದೆ ಆಗಿರಲಿ, ಕೊನೆ ತನಕ ಅವಳು ಇರಲಿ ಅಂತ ಹೇಳ್ಬಿಟ್ಟು ಅಂತ ಬೇಡ್ಕೋತಾಳಂತೆ ದೇವಿನ, ಕಣ್ಣಲ್ಲಿ ನೀರು ತುಂಬಿಕೊಂಡು. ಸೊ ಅದು ಆಶೀರ್ವಾದ. ಸೊ ಅವನಿಗೆ ಸಾವನ್ನ ತಪ್ಪಿಸುತ್ತೆ. ಸೊ ಅವನು ಮುಂದೆ ಈ ರಾಣಿ ಒಂದು ಎಪ್ಪತ್ತು ವರ್ಷ ತನಕ ಬದುಕಿರ್ತಾಳೆ, ಅಲ್ಲಿವರೆಗೂ ಕೂಡ ಅವಳ ಗಂಡ ಕೂಡ ಚೆನ್ನಾಗಿ ಇರ್ತಾನೆ. ಸೊ ಆವಾಗ ಯಮನ ಭಟ್ರು ಕೂಡ ವಾಪಸ್ ಹೋಗ್ತಾರಂತ. ಇಷ್ಟೊಂದು ಸ್ವಚ್ಛ ಮನಸ್ಸಿಂದ ಆಶೀರ್ವಾದ ಮಾಡಿರೋರ್ಗೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಒಂದು ತುತ್ತು ಅನ್ನದ ಹಿಂದೆ ಕೂಡ ಒಂದು ಪುಣ್ಯದ ಕೆಲಸ ಇದೆ. ಸೊ ನಾವು ತಿಳ್ಕೋಬೇಕು, ಯಾರಿಗೆ ಮಾ ಒಂದು ಸೇವೆ ಮಾಡಬೇಕು ನಿಜ, ಒಂದು ದಾನ ಧರ್ಮ ಎಲ್ಲ ಮಾಡಬೇಕು ನಿಜ, ಆದರೆ ಯಾರಿಗೆ ಮಾಡಬೇಕು ಅನ್ನೋದು ಕೂಡ ಕರೆಕ್ಟಾಗಿ ತಿಳ್ಕೋಬೇಕು. ನಿಸ್ವಾರ್ಥ ಸೇವೆ ಮಾಡಬೇಕು ನಿಜ, ಆದರೆ ಯಾರ್ಯಾರಿಗೋ ಮಾಡಿ ಹಿಂದೆಯಿಂದ ಒಂದು ರೀತಿ ಮಾತಾಡಿಸ್ಕೊಳ್ಳೋವಂಥವ್ರಿಗೆ ಅಂಥವ್ರಿಗೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಸೊ ಇದು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ನಿಮ್ಗೆ ಹೇಳಿದ್ದೀನಿ. ಸೊ ಅವತ್ತಿಂದ ಇವತ್ತಿನವರೆಗೂ ಅಷ್ಟೇ ಅನ್ನದಾನ ಶ್ರೇಷ್ಠ ದಾನ. ನಿಮ್ಮ ಕೈಲಾದಷ್ಟು ಯಾರಿಗೆ ಏನು ಕೊಡದೇ ಇದ್ರೂ ಪರವಾಗಿಲ್ಲ, ಹಸ್ದವ್ರಿಗೆ ಊಟ ಕೊಡಿ. ಸೊ ಒಳ್ಳೆಯದಾಗಲಿ. Thank you, bye.